ನಮಸ್ಕಾರ, ನನ್ನ ಹೆಸರು ಬಿ ಟಿ ಮಂಜುನಾಥ್ ಅಂತ. ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಉಳವಿ ಹೋಬಳಿಯ ಕಟ್ಟಿನಕೆರೆ ಅಂತ ಹೇಳಿ ಒಂದು ಗ್ರಾಮ, ಸಾಗರದಿಂದ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಆ ಸಂದರ್ಭದಲ್ಲಿ ನಮಗೆ ಏನಪ್ಪ ಅಂತಂದರೆ ಸಗಣಿ ಗೊಬ್ಬರದ್ದು ಒಂದು ಬಿಟ್ಟು ಬೇರೆ ಏನಾದ್ರು ಮಾಡಲಿಕ್ಕಾಗತ್ತಾ ಅಂಥೇಳಿ ತುಂಬ ಯೋಚನೆ ಮಾಡಿ ಸಗಣಿ ಗೊಬ್ಬರ ಬಿಟ್ಟು ಬಿಡಬೇಕು ಅಂಥೇಳಿ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಿಂದಲೇ ನಾವು ಸಗಣಿ ಗೊಬ್ಬರ ಅಂತೇಳಿ ಹೋಗಲಿಲ್ಲ. ಹಾಗಾದರೆ ಇದಕ್ಕೆ ಪರ್ಯಾಯ ಏನು? ಆವಾಗ ನಮಗೆ ಈ ಥರ ಲಿಕ್ವಿಡ್ ಮೆನ್ಯೂರ್ ಇತ್ತು ಅಂತ ಹೇಳೋದು ಗೊತ್ತಿದ್ರೂ ಕೂಡ ಅದ್ರ ಮೇಲೆ ಭರವಸೆ ಇರಲಿಲ್ಲ. ಹಾಗಾಗಿ ನಾವು ಶುಗರ್ ಫ್ಯಾಕ್ಟ್ರಿಯಿಂದ ಅಲ್ಲಿಂದ ಆ ಪೌಡ್ರ್ ಏನು ಸಿಗುತ್ತೆ ಅದನ್ನು ತಂದ್ಕೊಂಡು ಹಾಕ್ತಾಯಿದ್ವಿ. ಭೂಮಿ ಲಾಭ, ಭೂಮಿ ಶಕ್ತಿ, ಈ ಥರದ್ದು ಗೊಬ್ಬರಗಳನ್ನು ತಂದು ಹಾಕ್ತಾಯಿದ್ವಿ ಗ್ರೀನ್ ಪ್ಲಸ್ ಹೀಗೆ. ಆದರೆ ಅದು ಕೂಡ ನಮಗೆ ಸರಿ ಕಾಣಲಿಲ್ಲ. ಆ ಸಂದರ್ಭದಲ್ಲಿ ಲಿಕ್ವಿಡ್ ಮೆನ್ಯೂರ್ ಚೆನ್ನಾಗಾಗುತ್ತೆ ಅಂಥೇಳಿ ತುಂಬ ಜನ ಹೇಳಿದವಾಗ ನಾವು ನಾಲ್ಕೈದು ಕಡೆ ಪ್ಲ್ಯಾಟ್ನಲ್ಲಿ ಹೋಗಿ ಸಂದರ್ಶನ ಮಾಡಿ ನೋಡಿದವಾಗ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾವು ನೋಡೋಣ, ಪ್ರಯತ್ನ ಮಾಡೋಣ ಅಂಥೇಳಿ ಮಾಡಿದ್ವಿ. ಬೇರೆ ಯಾವುದೋ ಒಂದು ಕಂಪ್ನಿ ಮಾಡ್ತಾಯಿದ್ವಿ. ಏನೋ ಕಾರಣದಿಂದ ಆ ಕಂಪ್ನಿಗೂ ನಮಗೂ ಒಂದು ಸ್ವಲ್ಪ ಇದು ಸರಿ ಬರೋದಿಲ್ಲ ಅಂತ ಬಂತು. ಮತ್ತು ತುಂಬ ಕಾಸ್ಟ್ಲಿ ಅಂತೇಳಿ ಗೊತ್ತಾಯ್ತು. ಸಾಮಾನ್ಯ ಒಂದು ಅಡಿಕೆ ಮರಕ್ಕೆ ಮಾಡ್ಬೇಕಂದ್ರೆ ಒಂದು ನೂರೈವತ್ತು ರೂಪಾಯಿ, ತೆಂಗಿನ ಮರಕ್ಕೆ ಮಾಡ್ಬೇಕಂದ್ರೆ ಒಂದು ಆರುನೂರು ರೂಪಾಯಿ ಹೀಗೆ ಖರ್ಚು ಬರ್ಲಿಕ್ಕೆ ಕಡುತ್ತೆ. ನಾನೇನೋ ಮಾಡಿಬಿಡ್ಬೋದು, ಆದರೆ ಜನಸಾಮಾನ್ಯರಿಗೆ, ಸಣ್ಣ ರೈತರಿಗೆ ಅದು ಸಾಧ್ಯನೇ ಇಲ್ಲ. ಹಾಗಾಗಿ ಈಗ ಒಂದು ಮೂರು ವರ್ಷದ ಹಿಂದೆ ಆ್ಯಡ್ ಶಾಪ್ ಇನ್ನೂ ಚೆನ್ನಾಗಿದೆ ಮತ್ತು ಖರ್ಚು ಕಮ್ಮಿಯೆಲ್ಲ ಆಗುತ್ತೆ ಅಂತಂದರು. ಅದನ್ನು ಕೂಡ ಒಂದು ಮೂರು ನಾಲ್ಕು ಕಡೆಗೆ ಹೋಗಿ ಯಾರ್ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ ನೋಡ್ಕೊ ಬಂದವಾಗ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲ, ನಾವು ಯಾಕೆ ಮಾಡಬಾರ್ದು ಇದನ್ನ ಅಂತೇಳಿ ಗೊತ್ತಾಯಿತು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ ಒಂದು ಡಿಸೆಂಬರಿಂದ ನಾನು ಆ್ಯಡ್ ಶಾಪನ್ನ ಉಪಯೋಗಿಸ್ತಾ ಇದ್ದೀನಿ. ಆ್ಯಡ್ ಶಾಪ್ ಉಪಯೋಗಿಸಿ ಸಾಮಾನ್ಯ ಹೆಚ್ಚು ಕಡಿಮೆ ಒಂದು ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಒಳಗೆ ಅಡಿಕೆ ಮರಕ್ಕೆ ನಾವು ಕೃಷಿ ಮಾಡ್ತೀವಿ, ಮತ್ತೇನೂ ಮಾಡಲ್ಲ. ತೆಂಗಿನ ಮರಕ್ಕೆ ಹೆಚ್ಚು ಕಡಿಮೆ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಖರ್ಚು ಮಾಡ್ತೀವಿ. ಇದರಲ್ಲಿ ಇಪ್ಪತ್ತೆಂಟು ಟೈಪೆಲ್ಲ ಗೊಬ್ಬರಗಳಿಲ್ಲ. ಏನಿದ್ರೂ ಒಂದು ಇದರ ಪ್ರಾಡಕ್ಟ್ ಏನಪ್ಪ ಅಂತಂದ್ರೆ ಒಂದು ಏಳು ಪ್ರಾಡಕ್ಟ್ ಇದೆ ಲಿಕ್ವಿಡ್, ಗ್ರ್ಯಾನ್ಯುವಲ್ಸ್ ಒಂದು ಮೂರು ಟೈಪ್ ಇದೆ. ಇದಿಷ್ಟು ಬಿಟ್ಟರೆ ಮತ್ತೆ ಇನ್ಯಾ ಯಾವುದೇ ಥರದ್ದು ಬೇಕಾಗಿಲ್ಲ ನಮಗೆ. ಉದಾಹರಣೆಗೆ ನನ್ನೊಂದು ಪಕ್ಕದಲ್ಲಿ ಒಂದು ತೋಟ ಇದೆ. ಈ ತೋಟನೂ ಸ್ವಲ್ಪ ಹಾಳಾಗಿತ್ತು, ಆದರೆ ಆ ತೋಟ ಕಂಪ್ಲೀಟ್ ಹೋಗ್ಬಿಟ್ಟಿತ್ತು. ಈ ಒಂದು ಎರಡು ವರ್ಷ ಹಿಂದೆ ಅದರ ಎಡಕ್ಕೆ ಬಲಕ್ಕೆ ಎರಡೂ ಕಡೆಗೆ ರಬ್ಬರ್ ಪ್ಯಾಟ್ ಇತ್ತು. ಆ ರಬ್ಬರ್ ಪ್ಯಾಟು ಅನಿವಾರ್ಯ ಕಾರಣದಿಂದ ನಮಗೆ ತೆಗೆಯೋಂಥ ಸನ್ನಿವೇಶ ಬಂತು. ಅದನ್ನು ತೆಗೆದವಾಗ ಆ ಅಡಿಕೆ ತೋಟ ಕಂಪ್ಲೀಟ್ ನಾಶ ಆಗ್ಬಿಡ್ತು. ಅಂದರೆ ಬಿಸಿಲು ಹೊಡೆತಕ್ಕೆ ನಮ್ಮ ನೀರು ಏನೇ ಕೊಟ್ಟರು ಕೆಳಗಡೆ ಮೇಲ್ಗಡೆ ಬಿಸಿಲು ಹೊಡೆತಕ್ಕೆ ಅದು ಅದಕ್ಕೆ ತಡಲಿಕ್ಕಾಗಲಿಲ್ಲ.
ತಿರ್ಗಾ ಮರು ವರ್ಷದಲ್ಲಿ ನನಗೆ ಅದರಲ್ಲಿ ಒಂದು ಕೆ ಜಿ ಅಡಿಕೆನೂ ಬರಲಿಲ್ಲ. ಆ ರಬ್ಬರ್ ತೆಗೆದಿದ್ದ ಪ್ಲಾಟಲ್ಲಿ ನಾನು ಮೊದಲನೇ ವರ್ಷ ಶುಂಠಿ ಹಾಕಿ ಎರಡನೇ ವರ್ಷ ಅಡಿಕೆ ಹಾಕಬೇಕು ಅಂಥೇಳಿ ಪ್ಲ್ಯಾನ್ ಮಾಡ್ತಾಯಿದ್ದೆ. ಭಾಳ ಜನ ನನ್ನ ಸ್ನೇಹಿತರು, ನನಗೆ ಗೊತ್ತಿದ್ದಂಥ ಸೈಂಟಿಸ್ಟ್ಗಳು, ನನಗೆ ಗೊತ್ತಿದ್ದಂಥ ಅಂದರೆ ಭಾಳ ಆತ್ಮೀಯರು, ಇಲ್ಲ ಈ ತೋಟ ಬರಲ್ಲಪ್ಪ, ಸುಮ್ಮನೆ ಯಾಕೆ ಇದು ಮಾಡ್ತೀಯ, ಇದನ್ನ ತೆಗೆದು ಅದನ್ನ ಹಾಕ್ತೀಯಲ್ಲ ಅದ್ರ ಜೊತೆಗೆ ನೀನು ಪೂರ್ತಿ ಮಾಡಿಬಿಡು ಅಂಥೇಳಿ ಸಲಹೆ ಕೊಟ್ಟರೆ ಹೊರತು ಇಲ್ಲ ಇದನ್ನು ರೆಡಿ ಮಾಡಲಿಕ್ಕೆ ಆಗತ್ತೆ ಅಂಥೇಳಿ ನನಗೆ ಯಾರೂ ಹೇಳಿಲ್ಲ. ಅದು ನನ್ನೊಳಗೆ ಕುತ್ಕೊಂಡು ಒಂದು ಯೋಚನೆ ಬಂತು, ಇಷ್ಟೆಲ್ಲ ಚೆನ್ನಾಗಿ ಬೆಳೆದಿರ್ತಕ್ಕಂಥ ಇದನ್ನು ಕೇವಲ ಒಂದು ವರ್ಷದ ಬಿಸಿಲಿಗೆ ಇಷ್ಟು ಹೋಯಿತು ಅಂತಂದರೆ, ನಾಳೆ ಏನಾದ್ರು ಕಂಪ್ಲೀಟ್ ಬಿಸಿಲೇ ಬಿದ್ದುಬಿಡ್ತು ಅಂತಂದರೆ ಏನು ಕತೆ ಹಾಗಾದ್ರೆ, ಯಾಕೆ ಮಾಡ್ಲಿಕ್ಕೆ ಆಗಲ್ಲ? ನನ್ನೊಳಗೆ ಒಂದು ತೀರ್ಮಾನ ಮಾಡ್ಕೊಂಡು ನಾನೇನು ಮಾಡಿದೆ, ಈ ಆ್ಯಡ್ ಶಾಪ್ನವ್ರದ್ದು ಏನು ಅವ್ರದ್ದು ಮೊದಲನೇ ಡೋಸು, ಎರಡನೇ ಡೋಸು, ಮೂರನೇ ಡೋಸು ಅಂತ ಏನಿದೆ ಇದರ ಜೊತೆಗೆ ಗ್ರ್ಯಾನ್ಯುವಲ್ಸನ್ನು ಹಾಕಿ ಸ್ವಲ್ಪ ಚೇಂಜ್ ಮಾಡಿದೆ, ನೋಡೋಣ ಅಂತ. ನನಗೇ ಒಂಥರ ಮಿರಾಕಲ್ ಆಗ್ಬಿಡ್ತು. ಯಾಕೆಂತಂದರೆ ಆ ತೋಟ ಹೋಗುತ್ತೆ ಅಂತ ಹೇಳಿ ತಿಳ್ಕೊಂಡು ಅವನಿಗಿಲ್ಲ, ಇದು ಹಸಿರಾಗ್ಬಿಡ್ತಲ್ಲ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ, ಏನಿದ್ರ ಕತೆ ಅಂತೇಳಿ ನೋಡೋಣ ಅಂಥೇಳಿ ನನಗೂ ಒಂದು ಸ್ವಲ್ಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂಥೇಳಿ ಮತ್ತೊಂದು ಡೋಸ್ ಕೊಟ್ಟೆ. ಎಕ್ಸನ್ ಅದರಲ್ಲಿ ಹಿಡುವಳಿ ಏನು ಹಿಡುಪು ಬಂದಿತ್ತು ಕಸ್ತೂರಿದು, ಆ ಅಡಿಕೆ ಮಣಿ ಯಾವುದೂ ಉದುರಲಿಲ್ಲ ನೋಡಿ. ಅದಕ್ಕೆ ಏನು ಬೇಕು ಅಂಥೇಳಿ ಅದಕ್ಕೆ ಕೇಳ್ತದೆ, ಆದರೆ ಕೇಳಕ್ಕೆ ಬರಲ್ಲ, ಅದಕ್ಕೆ ನಾವೇ ತಿಳಿದು ಕೊಡಬೇಕು. ಆವಾಗ ನನಗೆ ಅರ್ಥ ಆಯಿತು ಯಾವ್ಯಾವ ಟೈಮಿಗೆ ಏನೇನು ಮಾಡಿದರೆ ಹೇಗಾಗತ್ತೆ ಅಂಥೇಳಿ. ಈಗ ಅದೇ ರೀತಿಯಲ್ಲಿ ನಾನು ಸಾಮಾನ್ಯ ಒಂದು ಸಲ ಗ್ರ್ಯಾನ್ಯೂಲ್ಸ್ ಕೊಟ್ಟಿದ್ದೀನಿ ಎಲ್ಲ ಮರಕ್ಕೂ, ಒಂದು ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್, ಏನು ಭಾಳ ಅಲ್ಲ ಅದು, ಆ್ಯಕ್ಚುಲಾಗಿ ಅದು ಸಾಕಾಗಲ್ಲ. ಐವತ್ತು ಗ್ರಾಮ್ ಕೊಟ್ಬಿಟ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಅದು ಈ ವರ್ಷದ ಕತೆ ಮುಗುತ್ತೆ, ಮುಂದಿನ ವರ್ಷದಿಂದ ಐವತ್ತು ಗ್ರಾಮ್ ಕೊಡ್ತೀವಿ ನಾವು. ಯಾಕೆಂದರೆ ಇವತ್ತೊಂದು ಅಡಿಕೆ ಮರಕ್ಕೆ ನಾವು ಯಾರು ಸಗಣಿ ಗೊಬ್ಬರ ಹಾಕಿ ಮಾಡ್ತೀವಿ ಅಂದರೆ ನೂರ ಎಪ್ಪತ್ತೈದರಿಂದ ಇನ್ನೂರು ರೂಪಾಯಿ ಬರುತ್ತೆ. ಹಾಗಿದ್ದಾವಾಗ ನಾವು ಐವತ್ತಲ್ಲ ನೂರು ಗ್ರಾಮ್ ಕೊಟ್ಟರು ನಮಗೆ ಬರೋದೇನಪ್ಪ ಅಂತಂದರೆ ಇದು ನೂರು ರೂಪಾಯಿನೂ ಬರೋಲ್ಲ. ಯಾಕೆ ಖರ್ಚು ಮಾಡಬಾರ್ದು? ಮುಂದಿನ ವರ್ಷ ನಾನು ಮಾಡ್ತೀನಿ ಅದನ್ನ. ಆಮೇಲೆ ಲಿಕ್ವಿಡನ್ನು ಅಷ್ಟೇ ಮೂರು ಸಲ ಹಾಕಬೇಕು. ಹೇಗೆ ನಾವು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ ಅಂತ ಮಾಡ್ತೀವಿ, ಅದೇ ಥರದಲ್ಲೇ ಹಾಕಬೇಕು ಹೊರತು ನೀವು ಒಂದೇ ಸಲನೇ ಕೊಟ್ಬಿಡ್ತೀನಿ ನಾನು, ಲೇಬರ್ ಉಳಿಯುತ್ತೆ ನನಗೆ ಅಂದರೆ ಬರಲ್ಲ. ಅದಕ್ಕೆ ಯಾವ್ಯಾವ ಟೈಮಿಗೆ ಏನೇನು ಬೇಕೋ ಆ ಟೈಮ್ ಕೊಡಬೇಕು. ಫಸ್ಟ್ ಡೋಸು ಸೆಕೆಂಡ್ ಡೋಸ್ ಕೊಟ್ಟು, ಫಸ್ಟ್ ಡೋಸ್ ಕೊಟ್ಟು ಸೆಕೆಂಡ್ ಡೋಸಿಗೆ ಒಂದು ಹದಿನೈದು ಅಥವಾ ಇಪ್ಪತ್ತು ದಿವಸ ವೆಯ್ಟ್ ಮಾಡ್ಬೋದು. ಅದಾದಮೇಲೆ ಒಂದು ನಾಲ್ಕು ಮಿನಿಮಮ್ ನಾಲ್ಕು ತಿಂಗಳು ಕಳೆದ ಮೇಲೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಹೇಳಬೇಕಂದ್ರೆ ಆ್ಯಡ್ ಶಾಪ್ ನನಗೆ, ನಾನು ಏನು ಮೊದಲು ಐದು ಎಕರೆಗೆ ಬ್ಯಾರೇದು ಮಾಡ್ತಿದ್ದೆ, ಅದು ನನ್ನ ಮನೇಲಿ ಉಳಿದಿದ್ದು ಹತ್ತು ಎಕರೆಗೂ ನನಗೆ ಕಂಪ್ಲೀಟ್ ಅದೇ ದುಡ್ಡಿನಲ್ಲೇ ಸಾಕಾಗ್ತದೆ ಈಗ ಮಾಡಲಿಕ್ಕೆ. ಈಗ ಹೊಸದಾಗಿ ಪಕ್ಕದಲ್ಲಿ ಒಂದು ಐದೂವರೆ ಸಾವಿರ ಸಸಿ ನೆಟ್ಟಿದ್ದೀನಿ. ಐದೂವರೆ ಸಾವಿರ ಸಸಿಗೆ ಜೂನ್ ಮೊದಲನೇ ವಾರ ನೆಟ್ಟಿದ್ದದು.
ಏನೊಂದು ಹತ್ತು ಗ್ರಾಮ್ ಕೊಟ್ಟಿದ್ದೀನಿ, ಅಂದರೆ ಡಿ ಎನ್ ಸಿ ನೈಂಟಿ ಮತ್ತು ಕ್ರಾಪ್ ಸದನ್ ಗ್ರ್ಯಾನ್ಯೂಲ್ಸ್. ಆ ಹತ್ತು ಗ್ರಾಮ್ ಕೊಟ್ಟಿದ್ದಕ್ಕೆ ಅದು ಕಲರೇ ಚೇಂಜ್ ಆಗಿದೆ. ಈಗ ಮತ್ತೆ ಇವತ್ತು ಮತ್ತೆ ಕೊಡ್ತಾ ಇದ್ದೀನಿ ಅದಕ್ಕೆ ಮತ್ತೆ ಇನ್ನೊಂದು ಹತ್ತು ಹತ್ತು ಗ್ರಾಮ್ ಅಂತ ಹೇಳಿ. ಅಂದರೆ ಆಯಾ ಟೈಮಿಂಗ್ ಒಂಚೂರು ಲೇಬರ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ಇದು ಮಾಡೋದಲ್ಲ, ಲೇಬರ್ ಏನು ಭಾಳ ಜಾಸ್ತಿ ಆಗೋಲ್ಲ. ಟೈಮ್ ಸ್ವಲ್ಪ ಮಿಕ್ಸ್ ಅಂದರೆ ಒಂದು ಸಲ ಕೊಡೋದನ್ನು ಎರಡು ಸಲ ಕೊಟ್ಟರೆ ಅದು ತುಂಬ ಸಫಿಷಿಯೆಂಟಾಗಿ ಅದು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆ್ಯಡ್ ಶಾಪ್ ಬಗ್ಗೆ ಹೇಳಬೇಕಂತಂದರೆ ಇದು ಯಾವುದೂ ವಿಷಯಗಳಲ್ಲ. ಯಾಕೆಂತಂದರೆ ನಮ್ಮಿದರಲ್ಲಿ ಅದನ್ನು ಬಾ ಬ್ಯಾರಲಲ್ಲಿ ಕರಡ್ಬೇಕಾದ್ರೆ ಒಬ್ಬನಿಗೆ ಕೈ ಗಾಯ ಆಗ್ಬಿಡ್ತು. ನಮ್ಮ ಮನೆಯಲ್ಲಿ ಕೈ ಗಾಯ ಆದ ತಕ್ಷಣ ಅವ್ನು ಮುಟ್ಬೇಡ ಮುಟ್ಬೇಡ ಅಂತ ಎಲ್ಲರೂ ಹೇಳಿದರು. ಅವನನ್ನು ಕ್ಲೀನಾಗಿ ನೀರಲ್ಲಿ ತೊಳೆದ, ಮತ್ತೆ ಇನ್ನು ಅದಕ್ಕೊಂದು ಬಟ್ಟೆ ಸುತ್ಕೊಂಡು ಮತ್ತೆ ಇದು ಮಾಡ್ದ. ಊಟ ಮಾಡ್ಬೇಕಾದ್ರೂ ಅಷ್ಟೇ, ಸೋಪ ತೊಳಿಬೇಕು ಅಂತ ಹೇಳ್ತಿದ್ರು. ಸೋಪ್ ಹಚ್ಚೋದು ಬೇಡ, ಏನು ಬೇಡ, ಬರೇ ನೀರಲ್ಲಿ ತೊಳ್ಕೊಂಡು ಊಟ ಮಾಡ್ರಪ್ಪ, ಏನಾರು ಆದ್ರೆ ನಾನಿದ್ದೀನಿ ಅಂತ ಹೇಳಿ. ಅಂದರೆ ಅಷ್ಟು ಧೈರ್ಯವಾಗಿ ನಾವು ಇದರಲ್ಲಿ ಯಾವುದೇ ಥರ ವಿಷಕಾರಿಯಾದಂಥ ಅಂಶ ಇಲ್ಲ ಮತ್ತು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಅಂತ ಹೇಳಿ ನಮಗನ್ಸಿದೆ. ಆದ್ದರಿಂದ ಎಲ್ಲರೂ ಕೂಡ ಇದನ್ನು ರೈ ಸಣ್ಣ ರೈತರಿಗೆ, ಅದರಲ್ಲೂ ಕೂಡ ಹತ್ತು ಗುಂಟೆ, ಇಪ್ಪತ್ತು ಗುಂಟೆ, ಮೂವತ್ತು ಗುಂಟೆ ಬಾಗಾತಿದ್ದವರು ನಂಗೆ ಕೃಷಿ ಮಾಡಲಿಕ್ಕಾಗಲ್ಲ ಅಂಥೇಳಿ ನಿಲ್ಲಿಸಿದವರು ತುಂಬ ಜನ ಇದ್ದಾರೆ. ದಯವಿಟ್ಟು ಈಗ ಮುಕ್ಕಾಲು ಎಕರೆ ಒಂದು ಎಕರೆ ಇದ್ದರೂ ಅವ್ರ ಮನೆಯಲ್ಲಿ ಅವರೇ ಗಂಡ ಹೆಂಡತಿ ಕೂಡ ಮಾಡ್ಕೋಬೋದು. ಸಾಗರದಲ್ಲಿ ನನ್ನ ಸ್ನೇಹಿತರೊಬ್ಬರು ಇದ್ದಾರೆ, ನಾಲ್ಕೂವರೆ ಎಕರೆ ತೋಟ ಇದೆ ಅವರಿಗೆ. ಅವರು ಇದು ಏನು ಅಂದರೆ ಹೋಮಿಯೋಪತಿ ಡಾಕ್ಟ್ರು. ಆ ನಾಲ್ಕೂವರೆ ಎಕರೆ ತೋಟಕ್ಕೆ ಗಂಡ ಹೆಂಡತಿ ಇಬ್ಬರೇ ಹಾಕ್ತಾರೆ. ಒಂದೇ ದಿವಸ ಬೇಡ, ಇವತ್ತೊಂದೆರಡು ಬ್ಯಾರಲ್ಲು, ನಾಳೆ ಒಂದೆರಡು ಬ್ಯಾರಲ್ಲು ಹೀಗೆ ಹಾಕ್ಕೋತಾ ಬರ್ತಾರೆ, ಅವ್ರು ಸ್ವಂತ ಮಾಡ್ಕೋತಾರೆ. ಹಾಗಿದ್ದಾಗ ಮೂವತ್ತು ಗುಂಟೆ ಒಂದು ಎಕರೆ ಇದ್ದವರು ಅವರೇ ಮಾಡ್ಕೋಬೋದು, ಲೇಬರ್ನಿಂದ ಅವಶ್ಯಕತೆಯೇ ಇಲ್ಲ. ನಮ್ಮನೇಲೂ ಕೂಡ ನಾನೀಗ ಐದು ಜನ ಲೇಬರ್ ತಗೊಂಡ್ರೆ ನಾನೊಬ್ಬ ಲೇಬರ್ ಕಾರ್ಡ್ ಕೊಡ್ತಾ ಬರ್ತೀನಿ, ಐದು ಜನ ಎರಡು ಸಾವಿರ ಗಿಡಕ್ಕೆ ಹಾಕ್ಬಿಡ್ತಾರೆ. ಲೆಕ್ಕ ಹಾಕಿ ಐದು ಸಾವಿರ ಹೆಣ್ಣಾಳು, ಅದು ಕೂಡ ಅದು ಗಂಡಾಳಲ್ಲ. ಮುನ್ನೂರು ರೂಪಾಯಿ ಸಂಬಳ ಆದರೆ ಒಂದೂವರೆ ಸಾವಿರ ರೂಪಾಯಿಗೆ ನಿಮ್ಗೆ ಎರಡು ಸಾವಿರ ಮರಕ್ಕೆ ಒಂದು ಡೋಸ್ ಕೊಟ್ಟಾಗುತ್ತೆ. ಅಲ್ಲಿಗೆ ಮೂರು ಡೋಸ್ ಕೊಡೋ ಅಷ್ಟೊತ್ತಿಗೆ ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿ ಬೀಳುತ್ತೆ. ಬೇಡ ನಂದು ಲೆಕ್ಕ ಹಾಕಿದ್ರು ಕೂಡ ಒಂದು ಐದು ಸಾವಿರ ರೂಪಾಯಿ ಹಿಡೀರಿ. ಎರಡು ಸಾವಿರ ಮರಕ್ಕೆ ಐದು ಸಾವಿರ ರೂಪಾಯಿಗೆ ನಿಮಗೆ ಯಾವ ಥರದಲ್ಲಿ ಇದಾಗುತ್ತೆ, ಎಷ್ಟು ದುಡ್ಡು ಬೀಳುತ್ತೆ ಒಂದು ಮರಕ್ಕೆ? ಆ ಲೆಕ್ಕಕ್ಕೆ ಆ ಲೆಕ್ಕಾಚಾರಕ್ಕೆ ಲೇಬರಿಂದ ಭಾಳ ಏನು ಬರೋಲ್ಲ, ಬಟ್ ಸಣ್ಣ ಇದ್ದವರೆಲ್ಲ ಅವರೇ ಮಾಡ್ಕೋಬೋದು ಅಂತೇಳಿ ನನ್ನ ಅನಿಸಿಕೆ. ನನ್ನ ಇದ್ರ ಪ್ರಕಾರ ನಾನು ಈಗ ಸದ್ಯಕ್ಕೆ ಬೇರೆ ಯಾರ್ದು ನಾನು ನಂಬಲಿಕ್ಕೆ ಹೋಗಲ್ಲ. ಇಲ್ಲಿ ತುಂಬ ಜನ ಬರ್ತಾರೆ, ನಮ್ಮದು ಆ ಕಂಪ್ನಿ, ನಮ್ಮದು ಈ ಕಂಪ್ನಿ ಎಲ್ಲವೂ ತೋರಿಸ್ತಾರೆ. ಬಟ್ ಪದೇ ಪದೇ ಬದಲಾಯಿಸೋದು ಸರಿ ಇಲ್ಲ. ಮೂರು ವರ್ಷದಲ್ಲಿ ನನಗೆ ರಿಸಲ್ಟ್ ತುಂಬ ಚೆನ್ನಾಗಿದೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ಆ ತೋಟ ಏನು ಹೋಗಿತ್ತು ಆ ತೋಟ ಉಳಿದಿದೆ. ಈ ವರ್ಷ ನನಗೆ ಅದರಲ್ಲಿ ಏನಿಲ್ಲ ಅಂದರೂ ಒಂದು ಮೂವತ್ತು ಕ್ವಿಂಟಲ್ ಅಡಿಕೆ ಸಿಗುತ್ತೆ. ಅಂದರೆ ಪ್ರೋಸೆಸ್ ಮಾಡಿದ್ದ ಅಡಿಕೆ, ಹಸಿ ಅಡಿಕೆ ಅಥವಾ ಗೋಟು ಅಡಿಕೆ ಅಲ್ಲ. ಆ ಲೆಕ್ಕಾಚಾರಕ್ಕೆ ಅದು ಹೋಗಿದ್ದ ತೋಟದಲ್ಲಿ ಮೂವತ್ತು ಕ್ವಿಂಟಲ್ ಬರುತ್ತೆ ಅಂತಂದರೆ ಈ ವರ್ಷದ ಲೆಕ್ಕಾಚಾರಕ್ಕೆ ಏನಿಲ್ಲ ಅಂದರೂ ಒಂದು ಹತ್ತು ಲಕ್ಷ ರೂಪಾಯಿ ಉತ್ಪತ್ತಿ ಅಲ್ಲಿ.
ಅದನ್ನ ಹತ್ತು ಲಕ್ಷ ರೂಪಾಯಿ ಉತ್ಪತ್ತಿ ಕಳ್ಕೊಂಡು ಕಡ್ದು ನಾನು ಮತ್ತೆ ಅದಕ್ಕೆ ಹತ್ತು ಲಕ್ಷ ಬೇರೆ ಎಕ್ಸ್ಟ್ರಾ ಹಾಕೋದ್ರಿಂದ ಈಗ ಇದ್ದಿದ್ದು ಬಂತಲ್ಲ, ಅದೇ ಸಂತೋಷ. ಯಾರು ಬಂದು ನೋಡಿದರೆ ತುಂಬ ಆಶ್ಚರ್ಯ ಪಡ್ತಾರೆ, ಏನಾಗಿತ್ತು ಇದಕ್ಕೆ, ಈ ಥರ ಏನು ಮಾಡಿದ್ರಿ ಅಂಥೇಳಿ. ನನ್ನ ಸ್ನೇಹಿತರು ಎಲ್ಲರಿಗೂ ನಾನು ಸಲಹೆ ಕೊಟ್ಟಿದ್ದೇನೆ, ನೋಡ್ಬೇಕು, ಬಹುಶಃ ಅವರೆಲ್ಲರೂ ಇದಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಆ್ಯಡ್ ಶಾಪ್ ರೇಟಿನ ಲೆಕ್ಕಾಚಾರಕ್ಕೆ ಇದರಷ್ಟು ಚೀಪಿಂದ ಮತ್ತಿನ್ಯಾವುದೇ ಲಿಕ್ವಿಡ್ ಮೆನ್ಯೂರ್ ಇಲ್ಲ ನನಗೆ ಗೊತ್ತಾಗುತ್ತೆ. ಯಾಕೆಂದರೆ ನನಗೆ ನಾನು ಹೇಳಿದ ರೀತಿಯಲ್ಲೇ ಮಾಡಿದ್ರು ಕೂಡ ನಿಮಗೆ ಮ್ಯಾಕ್ಸಿಮಮ್ ಅರವತ್ತು ರೂಪಾಯಿ ಸಾಕು. ಅರವತ್ತು ರೂಪಾಯಿಗಿಂತ ಗ್ರ್ಯಾನ್ಯೂಲ್ಸು ಕೊಟ್ಟು ಲಿಕ್ವಿಡ್ ಕೊಡೋದ್ರಿಂದ ಅರವತ್ತು ರೂಪಾಯಿ ಸಾಕು, ಲೇಬರನ್ನು ಸೇರಿ ನಾನು ಹೇಳಿದ್ದು. ಇನ್ನು ಸಗಣಿ ಗೊಬ್ಬರ ಹಾಕ್ಲಿಕ್ಕೆ ಹೋದರೆ ನೂರ ಎಂಬತ್ತು ಇನ್ನೂರು ಬೀಳುತ್ತೆ. ಬೇರೆ ಕೆಮಿಕಲ್ ಮೆನ್ಯೂರ್ ಹಾಕಿದ್ರೆ ನಾಲ್ಕು ವರ್ಷ ಬರುತ್ತೆ, ಐದನೇ ವರ್ಷದಿಂದ ಒಂದು ನೂರು ಗ್ರಾಮು ಇನ್ನೂರು ಗ್ರಾಮು ಮುನ್ನೂರು ಗ್ರಾಮು ಅಂತೇಳಿ ಅರ್ಧ ಕೆ ಜಿ ಹೋಗ್ತಾನೆ, ತಿರ್ಗಾ ಒಂದು ಕೆ ಜಿ ಹೋಗ್ತಾನೆ, ಒಂದು ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ಹೋಗ್ಬಿಡುತ್ತೆ. ನಮ್ಮದೆಲ್ಲ ತೋಟ ಅಂದರೆ ಸಾಂಪ್ರದಾಯಿಕವಾದ ತೋಟ. ನಮ್ಮ ಮನೆ ಕೆಳಗಡೆ ತೋಟ ಐವತ್ತು ವರ್ಷದ್ದು, ಮತ್ತು ಹಳೆ ಏನು ತೋಟ ಇದೆ ಅವೆಲ್ಲ ತೊಂಬತ್ತು ವರ್ಷದ ಮರಗಳು ಇನ್ನೂ ಇದ್ದಾವೆ. ಹಾಗಾಗಿ ಆ್ಯಡ್ ಶಾಪ್ನ ಏನೋ ಒಂಥರ ನನಗೆ ಒಂದು ಅಟ್ಯಾಚ್ಮೆಂಟು ಇದೆ, ನನಗೆ ರಿಸಲ್ಟ್ ತುಂಬ ಚೆನ್ನಾಗಿ ಕೊಟ್ಟಿದೆ. ಅದರಿಂದ ಇದನ್ನು ಎಲ್ಲರೂ ಉಪಯೋಗಿಸ್ಬೋದು ಅಂಥೇಳಿ ನನ್ನ ಸಲಹೆ. ಯಾರೇ ಬಂದರೂ ನನ್ನ ತೋಟ ನೋಡ್ಕೊಂಡು ಹೋಗ್ಬೋದು. ತುಂಬ ಜನ ದಾವಣಗೆರೆಯಿಂದ ಬರ್ತಾರೆ, ಶಿಕಾರಿಪುರದಿಂದ ಬರ್ತಾರೆ, ಸಿರ್ಸಿಯಿಂದ ಬರ್ತಾರೆ, ಸಾಗರ ಕಡೆಯಿಂದ ಬಂದು ನೋಡ್ಕೊಂಡು ಹೋಗ್ತಾರೆ. ಯಾರು ಮೊದಲು ನೋಡಿದ್ರೆ ತೋಟನ ಇವತ್ತು ತೋಟ ನೋಡಿದರೆ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಇವತ್ತು ಹಾಗೆ ನೋಡಿದರೆ ಗೊತ್ತಾಗಲ್ಲ, ಅಂದರೆ ಫಸಲು ಗಿಸ್ಲು ಚೆನ್ನಾಗಿದೆ, ತೋಟ ಚೆನ್ನಾಗಿದೆ, ಬಟ್ ಅದು ಹಾಳಾಗಿರೋ ತೋಟನ ಈ ಮಟ್ಟಕ್ಕೆ ಬಂದಿದೆಯಲ್ಲ, ಇದನ್ನು ನಮಗೆ ಏನು ಮೊದಲು ನೋಡ್ಕೊಂಡು ಹೋಗಿದ್ದಾರೆ ಅವರಿಗೆಲ್ಲರಿಗೂ ಆಶ್ಚರ್ಯ ಆಗಿದೆ. ಅವ್ರು ಯಾವ ಟೈಮ್ನಲ್ಲಿ ಬೇಕಾದ್ರೂ ಬಂದು ನೋಡ್ಕೊಂಡು ಹೋಗ್ಬೋದು. ಹ್ಞೂ.